ನಿನ್ನೊಂದು ಫೋಟೋ ಕೊಡ ಮಾರ, ರಾತ್ರಿ ಹಾಕೊಂಡ್ ಮುಕ್ಕೋತಾನ ನೋಡ. ಎಲ್ಲಿ ಲಕ್ಷ ಐತಿ ಯಾಕೆ ನೋಡಕತ್ತಾನ ಎಲ್ಲಿ ನೋಡೋದು ಹೋಗ ಹಂಗ. ಯಾವತ್ತು ಏನಾರ ಭಾಳ ಇಂಪಾರ್ಟೆಂಟ್ ಐತಿ, ನಾ ಎಬ್ಬಸಂದ ಎಬ್ಬಸ್ಬೇಕು, ಮಲಗಿಸಂದ ಮಲಗಿಸ್ಬೇಕ. ನನಗೆ ಬಿಡ್ತಾರ ಅಂತ ಮಾಡಿದ ಮಾವ ಯಾರ್ ತಾಸ ಆತ್ ನಾ ಮುಸುಕ್ ಹಾಕೊಂಡ್ ಮುಕ್ಕೊಂಡ್ಬಿಟ್ಟೇನೆ. ಏ ಸಂಬಂಧ ಕೇಳಿದ್ರೆ ಅಟ್ರು ಮಕ್ಕೊಂದ್ರ ಮಂದಿ ಆರಾಮದಿಲ್ಲ ಪಲ್ಯ. ಒಂದ್ ಕೆಲಸ ಮಾಡಲ್ಲ, ಕರೆಂಟ್ ಹಿಡ್ಕೋ. ಎದ್ದು ಬಾಜಿ ನನ್ನ ಬಾಜು ನಿಂದ್ರ, ಎದ್ದು ಬರ್ಲಿಕ್ಕೆ ಅಕ್ಕಿ ಬಾಜು ಬಂದಿಂದ್ರ. ಇದೇ ಬೆಂಕಿಲತ್ತ ಅಕ್ಕ ಜೊತೆ ಡ್ಯಾನ್ಸ್ ಮಾಡಿ ಪುಣ್ಯ ಅಂತ ಎಲ್ಲಿದ ನಾವು ಎಲ್ಲಿ ಅವ್ನು ಅವನು ಆರು ವರ್ಷ ಆತು, ಒಂದ್ ದಿವಸ ಕೈಯಲ್ಲಿ ಕರ್ಕೊಂಡು ಕುಡ್ದಲ್ಲಿ ಏನ್ ನಶೆ ಬರಲಿಲ್ಲ ಏನಂತ. ಇದೆಲ್ಲ ಹಂಗೆ ಚೆನ್ನಾಗಿ ಕಳೆದ ಹೋಗುತ್ತೆ. ಒಬ್ಬರ ಹತ್ತು ರೂಪಾಯಿ ದಾಳ ಅದಾರಮ್ಮ. ಹಾ ಗಜಮ, ಹಾ ನನ್ನ ಹೆಸರು ಮತ್ತೆ ನೀ ರಾತ್ರಿ ಎಚ್ ಡಿ ಹೊಡೆ ಮುಕ್ಕೋತಿರ್ಬೇಕಪ್ಪ. ಹಾ ಹೌದಾ, ನಾವು ಸಣ್ಣ ಅಪ್ಪ ಟೈಮಿ ಮಾಡಿ ಅಲ್ಲಪ್ಪ ಅವ. ಹಾ ಆ ಭೂಗಚ್ಚಿನ ಹಿಡಿಬೇಕಂತ ನೋಡಲಿ. ಹಾ ಓಕೆ. ಹಾ ಶೆಟ್ಟಿ ಬಾ. ಅವ್ನ ಅದನ್ನೇ ಕಲಸ್ಲಿ, ಅವ್ನು ರಾತ್ರಿ ಎಲ್ಲ ಮಕ್ಕೊಂದಲ್ಲೇ ಒಂದ್ ಕೆಲಸ ಮಾಡಿ ಬುಡ ಮಕ್ಕೊಂಡಿನಿ. ಹಾ ಏನ ಮಾಡಿ ಮಕ್ಕೊಂದ್ರಪ್ಪ ಅಟ್ರು. ತಮ್ಮ ಇಲ್ಲಿ ಬಾಳ ಇಂಪಾರ್ಟೆಂಟ್ ಐತಿ. ಸ್ವಂತ ನಮ್ಮ ಮಗುನ್ ಗಂಡ ಹಾಡ ಬರ್ತಾನ. ಈಗ ನಾ ಹಾಡ ಹಾಡ್ತೇನೆ. ನಾ ಹಾಡ ಹಾಡಿದ್ರೆ ಒಟ್ಟರು ಏನ್ ಸ್ಟೇಜ್ ಮ್ಯಾಗ ಕೂತಾರ ಹಾಡ ಹಾಡ್ರಪ್ಪ ಅಂತಂದ್ರ ನಂದ್ ಏನ್ ಪಗಾರ ಒಟ್ರು ಬಿಟ್ಟು ಕೊಡೋದು ಸಪೋರ್ಟ್ ಮಾಡ್ತಿರ್ಲ ಒಟ್ರು ಇಲ್ಲ. ಹಾ ತಡಿ, ಅದಕ್ಕಿಂತ ಮುಂಚೆಗೆ ಸಾಲಿ ಒಳಗ ಕಲ್ತಿರ್ಲಪ್ಪ ಊರಾಗ ಮಂದಿ ಕಂಟಲ್ಲ. ಸಾಲಿ ಒಳಗ ಕಲಿಬೇಕಾದ್ರೆ ಹತ್ತು ವರ್ಷ ಹೋಗೈತೆ. ನಾ ಬರೇ ನಿಮ್ಗೆ ಒಂದೇ ನಿಮಿಷ ಕಲಸನ ಅಂತೀರಿ. ಚಕ ಸ್ಟಾರ್ಟ್. ಹಾ ಹಳ್ಳಿ ಮೇಷ್ಟ್ರೇ ಹಳ್ಳಿ ಮೇಷ್ಟ್ರೇ ಪಾಠ ಮಾಡಿ ಬನ್ನಿ. ಆ ನಿಮ್ಮ ಕಾಲಾಗಿನ ಪಾಲ ಜರಕ್ ಸರ್ ಕೊಡ್ರಿ ಸಂಬಂಧಿಕರು ಹೌದು, ನೀವು ಗಂಡ್ಮಕ್ಳು ಕಿಮ್ಮಕ್ಳು ಯಾರು ಹೊರ ಮಂದಿ. ಆ ನೀ ಹೇಳ್ರಿ. ಆ ಆ ಇ ಉ ಎ ಎ ಎ ಓ ಓ ಓ ಅಂ. ಆಹಾ ಯಾವ ಲೇ ಬರೀ ಗಜಮಾನ ಅನ್ನಕತ್ತಲ್ಲ ನೀವು ಹಾಗಾಯಿಂದ. ಅಕ್ಕಿ ನೋಡ್ಬೇಡಿ ಇವತ್ತು ಒಂದು ನಾನು ಆಧಾರ್ ಕಾರ್ಡ್ ಲಿಂಕರ್ ಮಾಡ. ಏ ಎತ್ತ ನೋಡ ಬಾಲಿ ಎತ್ತ ಎತ್ತ ಬಾತು. ಏನ್ ಕೈ ಮುಗಿದ ಚಂದ ಅಮ್ಮನ ಮ್ಯಾಗ ಹಾಡ್ಬೇಕು ಚಂದ ಚಕ ಅಮ್. ಆಹಾ ನೀ ಸೌಂಡ್ ಆಪರೇಟಿಂಗ್ ಮಾಡು, ನಂಗೆ ನೋಡಕತ್ತಿ ವಯಸ್ಸಾರ ವಯಸ್ಸ ನೀನ್ ನೋಡುವ. ಆ ಚಕ್ಕ ಅನಿಸುತ್ತಿದ್ದ ಯಾಕೋ ಇದು ನೀನೇನೆ ನನ್ನ ಒಳೆಂದು ಮಾಯದಾಲು ಲೋಕದಿಂದ ನನಗಾಗಿ ಬಂದವಳೆಂದು ಜೈ ಮಂಗಳಂ ಜೈ ಬಲಪತಿ ಹರ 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 ಹರ. ಎಲ್ಲ ಓಣಿನ ಹಾಲು ಕುಡ್ದು ಜೋಗಳ ಬಾಯಿ ಸತ್ಯ ಓಣಿನ ಹಾಲು ಕುಡ್ದು ಶ್ರೀ ತಿರುಪತಿ ವೆಂಕಟರಮಣ ಗೋವಿಂದ ಚಾಡಿಸು. ಏನಲ್ಲ ಅಲ್ಲಿ ನೋಡ, ವಯಸ್ಸಿದಾರ ಜಾಡ್ಸೋಲ್ರಲ್ಲಿ ಕರೆಂಟ್ ಹಿಡ್ಕೋರು ಕಾಕ, ಕರೆಂಟ್ ಹಿಡ್ಕೋರಲ್ಲಿ. ಯಾರು ಚಲ್ ಕಾಲತ್ತಿ ಒಂದ್ ಕೆಲಸ ನೋಡಿ ಮ್ಯಾ ಹತ್ತ ಸಿಗಿ ನೋಡಿ ಒಂದ್ಸಲ ಬ್ಯಾಡ ಹಂಗಾರಿ ತಾಗಿದ ಮ್ಯಾ ಹತ್ಲಿ. ಇನ್ನ ಭಾಳ ಇಂಪಾರ್ಟೆಂಟ್. ನಮ್ಮ ಅವ್ವನ ಹಾಡ ಬರ್ದನ ಹಾಡ ಹಾಡ್ತೀನಿ, ದಯವಿಟ್ಟು ಸಪೋರ್ಟ್ ಮಾಡ್ತಾರ ಅಟ್ರು. ಓಕೆ, thank you. ಮಾಡೋ ನಾಜಿ ಪ್ಲೀಸ್ ಅದು ಬರ್ರಿ. ಏ ನಮ್ಮ ಊರ ಆಯ್ ನೋಡಪ್ಪ ಬರ್ಲಿಕ್ಕ. ಆ ಕಮಾನೆ ಬರ್ಬೇಡಿ. ಗಿಂಡಿ ಗಿಂಡಿ ಕಾತಿಯ, ಹಾ ಗಿಂಡಿ ಗಿಂಡಿ ಕಾತಿಯ ಧಾರವಾಡ ಹಾಸ್ಪಿಟಲ್ ತಪ್ಪಿಸ್ಕೊಂಬಂದಾರ ಇವ್ರು ಬರ್ರಿ.
ಎದ್ದು ಬರೋ ಸುದೀಪ್, ಹೋಗ್ಬಾ.
ನಮಸ್ಕಾರ ರೀ. ಅವರ ರೊಕ್ಕ ರೊಕ್ಕ ಕೊಟ್ರೆ ಬಾರೋ ನಿಮ್ಮ ಅವ್ವ ತೀಸ್ ಮಾಡ್ಕೊಂಡು ಎದವ. ಹಾ ಬೆಲ್ಲದ ಬಾಗೇವಾಡಿ. ಹಾ ಇವ್ರು ಬರ್ತಾರೆ, ಇವ್ರು ಇವ್ರು ಮಂಡ್ಯ ಬರ್ತೈತೆ ತಲೆ ಕೆಡಿಸುವಾಡಿ ಬಾರೋ ಪಂಢರಪುರ ಪಿಂಡ್ರಿ ಮಗನ ಬಾ. ಓ ಫಸ್ಟ್ ಟೈಮ್ ರೀ ನಮ್ ಜೊತೆ ಗಿಟ್ ಅನ್ನಾರ ಭೇಟಿಗ್ಯಾರ. ನಿಮ್ಮ ಆಶೀರ್ವಾದ ಸದಾಕಾಲ ನನ್ನ ಚಡ್ಡಿನ ಇರ್ಲಿಪ್ಪ. ಏ, ಇಲ್ಲ, ಇಲ್ಲ, ಹಠ ಹೇಳಕ್ ಹೋಗ್ಬೇಡ. ಎಷ್ಟ್ ಚಂದ ಕಾಯ್ತು ಕಾಕ ನಿಮ್ಮ. ಯಾ ಆಧಾರ್ ಕಾರ್ಡ್ ಮೈ ಆಯ್ತದಲ್ಲ. ಹಾ ಎಬ್ಬಸದ ಇಲ್ಲ ಇಲ್ಲ ಎಬ್ಬಸದ ಎಬ್ಬಸ್ಬೇಕ ಎಬ್ಬಸದ ಎಬ್ಬಸ್ಬೇಕ. ಏನಾರ ಫರಕ್ ಆತಿ ನಮ್ಮ ಮಾಲಕರ ಕಡೆಯಿಂದ ನಮ್ಮ ಪಗಾರ ಕೊಡಿದ್ರೆ ಮತ್ತ. ಓಕೆ, ಕಮಾನ್ ಎವ್ರಿಬಾಡಿ. ಏ ಇದು ರೊಕ್ಕ ಕೊಡ್ರ ಚೀಪ ಏನ್ ರೊಕ್ಕ ಕಳ ನಮ್ಮ ಅವ್ನ ಗಂಟದ ಬಾ ಸಾಕ್ಷಿ. ಹಾ ಬರ್ರಿ. ಎಲ್ಲಿ ಐತೆ ನಂಗೆ ಮೊಬೈಲ್? ಹಾ ಇದನ್ನ ಕೈ ಹಿಡ್ಕೋಬೇಕಾಕ ಮಾಲಕರ, ದೊಡ್ಡ ಮಾಲಕರ ಬರ್ರಿ. ನಿಮ್ಗೂ ರೊಕ್ಕ ಕೊಟ್ರೆ ಬರ್ರಿ, ಏನ್ ಕಳದ್ರ ಏನಿಲ್ಲ ನಮ್ಮ. ಹಾ ಇಲ್ಲ ಐ ಕಾಕ, ಇಲ್ಲಿ ಇಂಪಾರ್ಟೆಂಟ್ ನಮ್ಮ ಅವ್ನ ಗಂಟ ಬರ್ದಂಗಪ್ಪ. ನೀನ್ ಹಚ್ಚಲ್ಲ ಹಚ್ಬೇಕು, ಎಬಸಲ್ಲ ಎಬಸ್ಬೇಕು, ಇಳಿಸಲ್ಲ ಇಳಿಸ್ಬೇಕು. ಓಕೆ ಓಕೆ ಎಲ್ಲಾರು ಓಕೆ ಸ್ಟಾರ್ಟ್. ನಾ ಹಚ್ಚಲ್ಲ ಹಚ್ಬೇಕು, ಇಳಿಸಲ್ಲ ಇಳಿಸ್ಬೇಕು. ನೀವು ಹಾಡ ಬರ್ತೀರಿ, ನೀವು ಹಾಡ ನಿರ್ಮಾಪಕರ ಅಂದ್ರೆ ನೀವು ಬೆಳಿಗ್ಗೆ ಬರ್ರಿ, ರಿಲೀಸ್ ಮಾಡ್ರಿ. ಕಾಕ ನೀವು ಆರಾಮದ್ರಪ್ಪ, ಎರಡು ಚಂದ ಕಾಣ್ತೈತಿ ತೀಸ್ ಮಾಡ್ಕ ಕಾಕ. ಏ ಈ ಬಾರಿ ಬೆಳೆ ಕೊಡ್ತಾನೆ, ಈ ಕೊಟ್ರೆ ಅನ್ನ ಮುಗಿಸ್ತಾನ ನಾವು. Okay start. One two three music start.
ಬಂದು
ಹಾಡು ಇಷ್ಟ ಆಯ್ತಿಲ್ರಿ? ಇಷ್ಟ ಆಗೈತಿಲ್ರಿ? ಗಬ್ರ ಒಂದ್ ನಿಮಿಷ ಬರ್ಲಿ ಪಿಂಡ್ರಿ ಬಂದ್ರು, ಜೋರಾದ ಚಪ್ಪಾಳೆ.
ನಮ್ಮ ಅವ್ವನ ಹಾಡ ಬರ್ದ ಇಷ್ಟ ಆಗ್ಯದ ನಿಮ್ಮ ಕಾಕ ಅಲ್ಲೇ ಬಳಿ ಕಾಣಿಸಿದಿ. ಅವ್ನ ಮೊದಲು ಇಷ್ಟ ಆಗೈತವ. ನಮ್ಮ ಅವ್ವನ ಗಂಡ ರಾತ್ರಿ ಸಂಡಾಸ್ ಹೋಗಕ್ ಬರ್ತಾರೆ ಇದನ್ನ. ಈ ಹಾಡಿಗೆ ಇಬ್ಬರು ಡ್ಯಾನ್ಸ್ ಮಾಡಿದ್ರೆ ಹಾಡಾಡ್ತಿರು. ಅಣ್ಣ ಡ್ಯಾನ್ಸ್ ಮಾಡಿದ್ರೆ ನಮ್ಮ ಮಂದಿ ಒಂದ್ಸಲ ಜೋರ ಚಪ್ಪಾಳೆ ಆಡ್ರಪ್ಪ. ಏ ಡ್ಯಾನ್ಸ್ ಮಾಡ್ತೀವಿ. ಓಕೆ, ನೀವು ಭಾಳ ಸಪೋರ್ಟ್ ಇರ್ಬೇಕಾ. ನೀ ಬೆಳಿ ಬೆಳಿ ಕಾಕ ಹಾಡಾಡಿ. ಒಣೆ ಹಚ್ಚಂದ್ರೆ ಏ ಒಣೆ ಹಚ್ಚ ಟಾಟಾ ಒನ್ ಟೂ ತ್ರೀ ಮ್ಯೂಸಿಕ್ ಸ್ಟಾರ್ಟ್. ಹಾ ಹಾ ಡ್ಯಾನ್ಸ್ ಮಾಡ್ಬೇಕ, ರೊಕ್ಕ ಕೊಟ್ರಲ್ಲಿ ಕರೆಕ್ಟ್ ಐತರ. ಮತ್ತೆಲ್ಲ ಕಾಲ ಟೂರ ಪಾದೆ ನೋಡ ಅವ್ನು ಮತ್ತ. ಹಾ ಓಕೆ, ಡ್ಯಾನ್ಸ್ ಒಣೆ ಸ್ಟಾರ್ಟ್ ಹೋಗೋ ಮ್ಯೂಸಿಕ್ ಸ್ಟಾರ್ಟ್. ಆಕಿ ನೋಡಬೇಡ, ಯಾವಾಗ ಒಂದು ನಾನು ನೋಡಿದೆ. ಹಾ ಸ್ಟಾರ್ಟ್ ಬಂದ್ ಡ್ಯಾನ್ಸ್ ಅಂತ ಯಾರ ಯವ್ವ ಇಲ್ಲಿ ಡ್ಯೂಯೆಟ್ ಮಾಡಕ್ ಫಸ್ಟ್ ನೈಟ್ ನಡ್ದಲ್ಲ ಇಲ್ಲಿ. ಇವ್ರು ಡ್ಯಾನ್ಸ್ ನೋಡ್ರಿ ಏನ್ ಸರ್ ಗೊತ್ತೈತಿ ನನಗ? ಬರೀ ಅಕ್ಕಾರ ಬರೀ ಗ್ಯಾಸ ಒಲಿ ಸ್ಟೋರ್ ರಿಪೇರ್ ಮಾಡ್ಯಾರ ಬಂದಾರಿ. ಹಾ ನಿಮ್ ಮನಿ ಒಳಗ ಸಣ್ಣಗೆ ಗ್ಯಾಸ್ ಹೊರಾಕೈತಿದ್ರ ಪೈಪ್ ಏನಾರ ಲೀಕೇಜ್ ಆಗಿದ್ರೆ ರಿಪೇರ್ ಕೂಡ ರಿಪೇರ್ ಮಾಡ್ತಾರಪ್ಪ. ನಿದ್ದೆ ಸೋರಾಕತೈತಿ. ಏ ಅವ್ನ್ ಚಡ್ಡೆ ಸೋರೈತು ಅವು.
ನಮಗೆಲ್ಲರಿಗೆ ಹೆಡ್ ಇವನ ನೋಡ್ರಿ.
ಹಾ
ನಾವು ಗ್ಯಾಸ್ ಅಲ್ಲಿ ರಿಪೇರಿ ಮಾಡೋ ಅದಲ್ಲ, ನಮಗ್ ಹೆಡ್ ನೀವು ನೋಡ್ರಿ ಹೆಂಗ್ ಕಾಣತ್ತೆ.
ಹಾ ಏ ಇದು ಆಧಾರ್ ಕಾರ್ಡ್ ಲಿಂಕ್ ಆಗೈತೆ ನಮ್ ಕಡೆ. ಯಾಕಂದ್ರೆ ನಿಮ್ ಕಡೆ ಹತ್ತು ರೂಪಾಯಿ ಹಾಕಿಲ್ಲ ಅಂತ ಗೊತ್ತದ, ಸ್ಕ್ಯಾನರ್ ತಂದನ್ನ. ಹೌದಾ ಕಾಕ? ಎಲ್ಲ ಚಕ್ಕ ಎಲ್ಲಾರು ವಾವ್ ಅನ್ಬೇಕಾ? ಅವಳೊಬ್ಳು ಸ್ವಪ್ನ ಸುಂದರಿ.
ವಾ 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 ವಾ.
ನೀವು ವಾವ ಅಂತ ಓ ಓ ಅನ್ನಕ್ತಲ್ಲಿ ನಾನು ಯಾರ ಕೈ ಮುಡಿ ಏ ಕೈ ಮುಗಿಲಪ್ಪ ವಾವ ಅನ್ಬೇಕು ಚಕ್ಕ. ಅವಳೊಬ್ಳು ಸ್ವಪ್ನ ಸುಂದರಿ. ಏನ್ ಉಪಯೋಗ ಇಲ್ಲ. ಅವಳೊಬ್ಳು ಸ್ವಪ್ನ ಸುಂದರಿ. ಯಾನಾಯ್ ಬಂತು ಭಯಪ್ಪ ಕಾಕ ಬ್ಯಾಡ, ನಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡೋದಲ್ಲ. ಈ ಆರ್ ಸಿ ಬಿ ಅಭಿಮಾನಿ ಇಲ್ಲಿ ಊರಾಗ ಇಲ್ಲ. ಆ ಮುಂಬೈ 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 ಮುಂಬೈ. बोलो भारत माता की, बोलो भारत माता की. ಒಂದೇ ಒಂದೇ. ಯಪ್ಪ ಏನ್ ಗೇಮ್ ತಂದಾರ ಹೊಡೆದು ಕಳಿಸ್ತಾರೆ. ಹಾ ಅವಳೊಬ್ಳು ಸ್ವಪ್ನ ಸುಂದರಿ ನಡೆದರೆ ನಾಟ್ಯ ಮಯೂರಿ. ವಾ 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 ವಾ. ಹಾ ನಮ್ಮ ಅವ್ವ ನನ್ನ ಮನೆ ಮನೀಷ ಬಂದ ಯಪ್ಪ ವಾ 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 ಯಪ್ಪ ಅದ ಹೋಗ್ಬಿಡಪ್ಪ. ಈಗ ಸಂಡಾಸ್ ಹೋದ್ಮ್ಯಾಗ ಐದು ರೂಪಾಯಿ ತೋತಾರ ಬಚ್ಚಲಾಗ ಗೊತ್ತೈತಿ. ಅವ್ರ ಇಬ್ಬರು ತೊಳೆದ್ರು ಹೆಣ್ಮಕ್ಳು ಅವ್ರು. ಈ ಹಾಡು ಬೇಡಪ್ಪ, ಇನ್ನೊಂದು ಇಂಪಾರ್ಟೆಂಟ್ ಸಾಂಗ್ ಐತಿ. ಏನಪ್ಪ ಅಂತಂದ್ರೆ ಭಜನಿ ಪದ. ನಿಮ್ ಊರಾಗ ಭಜನಿ ಪದ ಕೇಳ.
ನಿಂದೇನ್ ತಿಂಡಿ ಹೇಳದಾಗ ಈಗ ಭಜನಿ ಪದ ಹಾಡ ಹಚ್ತಾನೆ. ಆ ಹಾಡಿ ಡ್ಯಾನ್ಸ್ ಮಾಡ್ತಾರೆ ನೋಡು, ಚೆಕ್ ಮಾಡು. ಭಜನಿ ಪದ next song. Okay song, next song ಭಜನಿ ಪದ.
ಹಾ ಹಾ
ಹಾ ಹೇಳಿ ಯಾವ್ದು ಬರ್ರಿ ಹೊಳ್ಳಿ ನಿಮ್ಮ ಮತ್ತನ. ಹಾ ಹಾ ಬರ್ರಿ ನೆಕ್ಸ್ಟ್ ಸಾಂಗ್ ಭಜನಿ ಪದ. ನೀ ಎಬಸ್ ಅಂದ್ರೆ ಎಬಸ್ಬೇಕು ಕಾಕ. ಹಾ ಏನೆಲ್ಲ ಬಿಟ್ಟು ಬ್ಯಾನರ್ ತೆಗಿತಾನ ಹೇಳದಾಗ ಇವ. ಹಾ okay, one two three music sir. ಇದು ಐದು ಕೋಟಿ ಕನ್ನಡಿಗರ ಶಕ್ತಿ. ಆತಳ ಬಿತ್ತಳ ಸುತ್ತಳ ರಸಾತಳ ಮಹಾತಳ ಪಾತಳ ಪಾದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಯಪ್ಪ ಎಬಸ್ಲಿಲ್ಲ ಆಧಾರ್ ಕಾರ್ಡ. ಈಗೇನ್ ಎಬಸ್ತೀನಿ ವಯಸ್ಸಾರ ವಯಸ್ಸ
ಅಲ್ಲ, ಕೆಳಗೆ ಜೋತು ಬಿದ್ದವಲ್ಲ, ಅವ್ಯಾವ ಶಕ್ತಿ?
ಯಾವ
ಮುಂದ ಮುಂದೊಂದ್ ಎರಡು ಜೋತು ಬಿಟ್ಕೊಂಡ್ ಬಂದಿಲ್ಲ.
ಇವು ಶಕ್ತಿ ಅಲ್ಲಪ್ಪ, ಇವ್ರ ಆದ್ರೆ ಆಧಾರ್ ಕಾರ್ಡ್ ಲಿಂಕ್ ಮಾಡುವ ಆ ಸಾಮಾನುಗಳು. ಹೌದು ಕರೆಕ್ಟ್ ಐತಿಲ್ಲ? ಏ ಈ ಹಾಡಿ ಡ್ಯಾನ್ಸ್ ಮಾಡ್ಬೇಕು ಇಬ್ರು ಈಗ. ಓಕೆ ಅಣ್ಣ, ಏ ಎಲ್ಲಿ ಹೊಡೆದಾಳೆ ಪಗಾರ ಕೊಡ.
ಅಲ್ಲ, ಜೋತು ಬಿದ್ದು ಹಾವು.
ಒನ್ ಟೂ ತ್ರೀ ಮ್ಯೂಸಿಕ್. ಯಾವ ಏ ರೊಕ್ಕ ಕೊಡ್ಬಾರ. ಹಾ ಓಕೆ thanks.
ಯಾಕೋ
ಏ ಬಂದ್ ಮಾಡಿ ಮೈಕ್ ಕೊಡಕ್ಕೆ ಏನ್ ಮಾಡಿದ್ನಿ?
ಡ್ಯಾನ್ಸ್ ಮಾಡತ್ತಿದ್ದೆ.
ಯಾರಂತಾರ ಡ್ಯಾನ್ಸ್ ಅಂತ ಅದಕ್ಕ?
ಮತ್ತೆ ಏನಂತಾರ ಅದಕ್ಕ?
ಅಲ್ಲ ಈಕಿ ಬರತಾಗ ಡ್ಯಾನ್ಸ್ ಮಾಡತ್ ನಾ ಅಂದನೆಪ್ಪ, ಎಲ್ಲ ಬಿಟ್ಟು ರೇಷನ್ ಕಾರ್ಡ್ ಬೇಕಾ ಅಲ್ಲಿಟ್ಟಾಳ. ಯವ್ವ ಮನ್ಯಾಗ ಹೆಂಡತಿ ನಾಲ್ಕು ಮಂದಿ ಮಕ್ಳು ಅದಾರ, ಮುಂಜಾನೆ ಕೂಡ ಡೈವರ್ಸ್ ಮಾಡಕ್ ಇನ್ನು ಓಡ್ ಹೋಗ್ಕೊಂಡು ನನ್ನ ಹೆಸರಲ್ಲಿ. ಅಲ್ಲ ಡ್ಯಾನ್ಸ್ ಮಾಡತ್ತಾದ್ರೆ ಎಲ್ಲ ಬಿಟ್ಟು ಆಧಾರ್ ಕಾರ್ಡ್ ಕಾರ್ಡ್ ಮ್ಯಾಗ ಇಟ್ಟು ಗತಿ ಬಿಡ ಆಕಿಗೆ. ಯವ್ವ ಈ ಹಾಡ್ ಬೇಡ, ನೀ ಡ್ಯಾನ್ಸ್ ಮಾಡೋ ಹಟ್ರಾಗೈತಿ ಲಾಸ್ಟ್ ಸಾಂಗ್.
ನೀ ಆಧಾರ್ ಕಾರ್ಡ್ ಅಲ್ಲೇ ಇಟ್ಕೊಂಡ್ ಹೋಗಿದ್ದಿ.
ಮತ್ತೆ ಆಧಾರ್ ಕಾರ್ಡ್ ಇಲ್ಲಿ ಇರ್ತೈತಿ, ಇಲ್ಲಿ ಇರ್ತೈತಿ. ಯಪ್ಪ ಈ ಹಾಡ್ ಬೇಡ ಲಾಸ್ಟ್ ಸಾಂಗ್. ಲಕ್ಷ ಕೊಟ್ಟು ಕೇಳಿ ಗಣಮಕ್ಳ, ಈ ಹಾಡಿನ ನಾ ಕೆಳಗಡೆ ಹೋಗಿ ಯಾರು ಗಡಸುರ್ ಕಿಸ್ ಕೊಡ್ದಲ್ಲ ಅವ್ರು ಹೋಗಿ ಕಿಸ್ ಕೊಡ್ಬೇಕ. ನೀ ಯಾಕೆ ಬರ್ಬೇಕು ನಿಂದಿವಿ?
ಹಾಗೆ ದೀಪ ಹಳ್ಳ್ಯಾಳ ಅವರು ಕೂಡ ಎದ್ದು ಬರಬೇಕಾಗಿ ವಿನಂತಿ.
ಹೌದು ಪಗಾರ ಕೊಟ್ಟಾರ. ನೀ ಯಾರು ಕಾಕಾರ ಬಕ್ಕೊಂದಾರಲ್ಲ. Thank you ನಿಮ್ಮ ಆಶೀರ್ವಾದ ಸದಾಕ ನಾನು. ಏ ಯಪ್ಪ ಹಾ ಓಕೆ ಅಣ್ಣ, ನಮ್ಮ ಆಶೀರ್ವಾದ ಇರ್ಲಿ. ಈಗ ನೆಕ್ಸ್ಟ್ ಸಾಂಗ್ ಯಾರು ಗಣಪತಿ ಕಿಸ್ ಕೊಡ್ತಾರ ಹೋಗಿ ಕಿಸ್ ಕೊಡ ರೆಡಿ. ನೆಕ್ಸ್ಟ್ ಸಾಂಗ್ ಮತ್ತೆ ಬಂದ್ಬಿಡಿ ಸಾಕಾತೇನಿಂದ. ಹಾ ನೆಕ್ಸ್ಟ್ ಸಾಂಗ್. ಹಾ okay one two three music.
ಏನ್ ಮಾಡಿದ್ನಿ? ಅಲ್ಲ, ಅವ ಅರವತ್ತಾರು ವರ್ಷದ ಮುದುಕವ, ಅವ್ನ್ ಕಿಸ್ ಕೊಡೋದು ಬಿಡ ಅಂತ ನಾವು ಕಿಸ್ ಕೊಡಕ್ ಹೋಯ್ತು. ನನಗೆ ಮೊದಲು ಅವ ಗಲ ಕಾಡದ. ಎಷ್ಟು ಬರ್ಗಾಡ್ಕೊಂತೀವಿ ಓ ಕಾಕ? ಅಜ್ಜ ನೋಡಿದ್ರೆ ಅವ್ನ್ ಹೋಗಿ ನೀವು ಕಿಸ್ ಕೊಡ್ಬೇಕ. ಅವ್ನು ಒಳಸ ಚಲೋ ಒಳಸರ್ ಕಾಕ ಮಕ ಒಳಸರ್ ಕಾಕ ಹೋಗಿ ಕಿಸ್ ಕೊಡ್ಬೇಕ. ಹಾ ಓಕೆ ಅಣ್ಣ, ಒಣೆದ ಬಿಸಿ ಸ್ಟಾರ್ಟ್ ಮತ್ ನಾಕಾಕತ್ತಲ್ಲ ನಿಂದ. ಹಾ okay start, one two three busy start. ಏ ಬೈಕ್ ಕೊಡ್ರಪ್ಪ ಅವ್ರ ಕೈಯಾಗ ಬೈಕ್ ಕೊಡಿಲ್ಲ. ಏ ಏನ್ ಮಾಡಿರಿ ನೀವು? ರೊಕ್ಕ ಕೊಟ್ರೆ ಮಾತಾಡ್ರೋ ನಿಮ್ಮ ಅವ್ರ.
ಅಲ್ಲಿ ಕಿಸ್ ಕೊಡಂತಿ ಕೊಟ್ವಿ.
ನಾ ಏನ ತಿಳಿದ್ನಪ್ಪ ನೀವು ಹೇಳ್ರಿ.
ನೀವು ನಿಮ್ ಮಂದಿ ಕೊಟ್ರಿ, ನಾವು ನಮ್ಮ ಮಂದಿ ಕೊಟ್ವಿ.
ನಾ ಹಂಗಲ್ಲ, ನಾ ಯಾರು ಹೋಗಿ ಗಂಡಸರು ಕಿಸ್ ಕೊಡ್ತಾರ ಕಿಸ್ ಕೊಡೋದೇನ್ ಬೇಡ.
ನಾವ್ ಹೆಂಗಸರಿ ಕೊಟ್ವಿ.
ಅಲ್ಲೋ ನಾ ಹೇಳ್ತೀರ ನಾನು ಏನು ಮಾರ ಇವ್ರ ಜನ್ಮಕ್ಕೆ ಕಿಮ್ಮತ್ತಲ್ಲ ಇನ್ ಮನಿ ಮಾಡತ್ರಿ. ನಾ ಹೇಳ್ತೀರ ಈ ನಾವು ಯಾರು ಕೊಟ್ಟೆ ಅಜ್ಜ ಕೊಟ್ಟಿಲ್ಲ.
ಅವ್ರಂದ್ರೆ ರೆಡಿನಾದಾರ ಕೊಡಸ್ಕೊಳಕ್, ಅದಕ್ಕೆ ಬೇಡ. ನಿಮ್ ಮಂದಿ ನೀವು ಕೊಟ್ಟಿ, ನಮ್ಮ ಮಂದಿ ನಾವು.
ನಾ ಹಂಗಲ್ಲ, ನಾ ಯಾರು ಹೋಗಿ ಕಿಸ್ ಕೊಡ್ತಾರ ಕೊಡಂತಾನೆ ಪಾಪ ಬಾಯ್ ತಗೊಂಡ್ ಕುಂತಾನೆ. ಹೆಂಗ್ ಮಾಡ್ಬೇಕು ನೋಡ್ರಿ, ಅರವತ್ತಾರು ವರ್ಷ ಮೈ ಮುಚ್ಕೋತ ಯಾಕೋ ಕಾಕ ಅಲ್ಲಿ ನೋಡ್ ಮಾಡಿ ಒಂದು ಸೀರೆ ನೋಡ. ಆ ಓಕೆ, ಇನ್ನೊಂದ್ಸಲ ಹೊಳೆ ಬರ್ತಾರೆ, ನಿಮ್ಮ ಆಶೀರ್ವಾದ ಇರ್ಲಿ. ಅಲ್ಲಿ ತನಕ ಎಲ್ಲರೂ ಹೃದಯಪೂರ್ವಕ ಧನ್ಯವಾದ. Thank you, thank you, thank you so much.